ವಾಗಿ ದೀಪಾವಳಿ ಹಬ್ಬದ ಸಮಯದಲ್ಲಿ ಎತ್ತುಗಳನ್ನು ಅಲಂಕರಿಸಿ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಅದನ್ನು ಒಂದು ಮೆರವಣಿಗೆ ಮಾಡೋ ಸಂಪ್ರದಾಯ ಮುಂಚೆಯಿಂದ ಇದೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಬಟ್ ಇದು ಮೆರವಣಿಗೆ ಮಾಡೋ ಕಾಲಕ್ಕೆ ಅವರು ಹೋರಿಯನ್ನು ಬೆದರಿಸಿದ್ರಿಂದ ಅಥವಾ ಹೋರಿ ಬೆದರಿ ಓಡಿದ್ರಿಂದ ನಾಲ್ಕು ಕಡೆ ನಮ್ಮಲ್ಲಿ ನಾಲ್ಕು ಜನ ಸತ್ತೋಗಿದ್ದಾರೆ. ಅದರಲ್ಲಿ ತಿಳುವಳಿ ಗ್ರಾಮ ಆಡೂರು ಪೊಲೀಸ್ ಸ್ಟೇಷನಲ್ಲಿ, ಮತ್ತು ಯಳವಟ್ಟಿ ಗ್ರಾಮ ಹಾನಗಲ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ, ದೇವಿ ಹೊಸೂರು ಗ್ರಾಮ ಹಾವೇರಿ ರೂರಲ್ಲು ಮತ್ತು ಹಾವೇರಿ ಟೌನಲ್ಲಿ ಒಬ್ಬ ವ್ಯಕ್ತಿ. ಇದರಲ್ಲಿ ಆಡೂರು ಲಿಮಿಟ್ಸ್ ತಿಳುವಳಿಯಲ್ಲಿ ಹುಡುಗ ಅಡ್ಡ ಹೋಗಿದ್ದಾನೆ, ಇದಕ್ಕೆ ಹೋರಿ ಓಡಬೇಕಾದ್ರೆ ಅಡ್ಡ ಹೋಗಿದ್ದಾನೆ, ಗುದ್ದುಬಿಟ್ಟು ಅವನಿಗೆ ಎದೆಗೆ ಅಲ್ಲಿಂದ ಕೆಳಗೆ ಬಿದ್ದಾಗ ತಲೆಗೆ ಪೆಟ್ಟಾಗಿ ಸತ್ತಿದ್ದಾನೆ. ಇನ್ನು ಮೂರು ಪ್ರಕರಣಗಳಲ್ಲಿ ಹೋರಿ ತಪ್ಪಿಸ್ಕೊಂಡು ಓಣಿಯಲ್ಲಿ ಕೂತವರಿಗೆ ಮತ್ತು ದಾರಿಯಲ್ಲಿ ನಡ್ಕೊಂಡು ಹೋಗೋರಿಗೆ ಗುದ್ದಿಬಿಟ್ಟು ಮೂರು ಜನ ಸತ್ತಿದ್ದಾರೆ. ಅದರ ಪ್ರಕಾರ ಮುಂಚೆ ನಾವು ಈಗ ಹಾನಗಲ್ ಬಿಟ್ಟು ಇನ್ನು ಮುನ್ ಮುಂಚೆದು ಮೂರು ಯು ಡಿ ಆರ್ ಪ್ರಕರಣ ಮೊದಲು ದಾಖಲಾಗಿತ್ತು. ಈಗ ನಿನ್ನೆ ಅದನ್ನೆಲ್ಲ ಕನ್ವರ್ಟ್ ಮಾಡಿಕೊಂಡು ಹಾನಗಲ್ದು ಸೇರಿ ನಾಲ್ಕು ಪ್ರಕರಣಗಳನ್ನು ಎಫ್ ಐ ಆರನ್ನು ದಾಖಲು ಮಾಡಿದ್ದೀವಿ. ಇದರಲ್ಲಿ ಹಬ್ಬದ ಪ್ರಯುಕ್ತ ಆಗ್ತಾ ಇರೋದ್ರಿಂದ ಆರ್ಗನೈಸರ್ಸು ಅಧಿಕೃತವಾಗಿ ಈಗ ಕ್ರೀಡೆ ಅಂತ ಏನು ಮಾಡ್ತಾರೆ, ಸ್ಪರ್ಧೆ ಅಂತ ಏನು ಮಾಡ್ತಾರೆ, ಆ ಥರ ಇದು ಅಲ್ಲ, ಹಬ್ಬದ ಸಲುವಾಗಿ ಮಾಡಿದ್ದು ಅಂತ ಈಗ ಸದ್ಯಕ್ಕೆ ಪ್ರಾಥಮಿಕ ಇದರಿಂದ ಗೊತ್ತಾಗಿದೆ. ಆದರೂ ಕೂಡ ಊರಲ್ಲಿ ಯಾರು ಹಿರಿಯರು ಯಾರು ಅದನ್ನು ಆರ್ಗನೈಸ್ ಮಾಡಿರ್ತಾರೆ, ಕೆಲವೊಂದು ಕಡೆ ಅವರು ಅವ್ರದ್ದು ಹೆಸರು ಸೇರಿಸ್ಕೊಂಡು ಮತ್ತು ಹೋರಿ ಓನರ್ ಯಾವ ಹೋರಿ ಗುದ್ದಿ ಅವರು ಸತ್ತೋಗಿದ್ದಾರೆ ಆ ಹೋರಿ ಓನರ್ ಅವ್ರನ್ನೂ ಸೇರಿಸಿ ನಾವು ಪ್ರಕರಣವನ್ನು ದಾಖಲು ಮಾಡಿದ್ದೀವಿ.
ಈ ಮುಂದೆ ಇದೇ ರೀತಿ ಸ್ಪರ್ಧೆಯನ್ನು ಇಡ್ತಾರೆ ಮೇಡಮ್ ಇನ್ಮೇಲೆ, ಅವಕ್ಕೆ ಯಾವ ರೀತಿ ಕಡಿವಾಣ ಹಾಕಕ್ಕೆ ಸಿದ್ಧತೆ ಮಾಡ್ಕೊಂಡ್ರೆ ಏನು ಮಾಡ್ತಾರೆ?
ಈ ಸ್ಪರ್ಧೆಗಳನ್ನು ಏನು ಆಯೋಜನೆ ಮಾಡ್ತಾರೆ ಅವರಿಗೆ ಈಗ ಮೊನ್ನೆ ಸರ್ಕಾರದ ಒಂದು ಆದೇಶ ಬಂದಿದೆ, ಯಾವುದೇ ಖಾಸಗಿ ವ್ಯಕ್ತಿಗಳು ಅಥವಾ ಖಾಸಗಿ ಆರ್ಗನೈಸೇಷನ್ ಅವರು ಸಾರ್ವಜನಿಕ ಸ್ಥಳಗಳಲ್ಲಿ ಏನಾದ್ರು ಮೆರವಣಿಗೆ ಅಥವಾ ಫಂಕ್ಷನ್ ಮಾಡಬೇಕಾದ್ರೆ ಸಕ್ಷಮ ಪ್ರಾಧಿಕಾರದಿಂದ ಕಡ್ಡಾಯವಾಗಿ ಅನುಮತಿ ತಗೋಬೇಕು ಅಂತ ರೀಸೆಂಟಾಗಿ ಒಂದು ಗೌರ್ಮೆಂಟಿಂದ ಅಧಿಸೂಚನೆ ಬಂದಿದೆ. ಅದರ ಪ್ರಕಾರ ಮತ್ತು ಇಪ್ಪತ್ತೆರಡರಲ್ಲೇ ಒಂದು ಈ ಹೋರಿ ಬೆದರಿಸೋ ಸ್ಪರ್ಧೆ, ಕ್ರೀಡೆಗೋಸ್ಕರ ಹೋರಿ ಬೆದರಿಸೋ ಸ್ಪರ್ಧೆ ಅಥವಾ ಕೊಬ್ಬರಿ ಹಬ್ಬ ಅಥವಾ ಏನು ಏನು ಹೇಳ್ತಾರೆ ಮೆರವಣಿಗೆ ಅಂತ ಏನು ಹೇಳ್ತಾರೆ ಹೋರಿ ಹಬ್ಬ ಅಂತ, ಅದಕ್ಕೋಸ್ಕರ ಇಪ್ಪತ್ತೆರಡರಲ್ಲಿ ಒಂದು ಎಸ್ ಒ ಪಿ ಇದೆ, ಜಲ್ಲಿಕಟ್ಟು ಅದೆಲ್ಲಕ್ಕೂ ಸೇರಿನೇ. ಆ ಎಸ್ ಒ ಪಿ ಪ್ರಕಾರ ಯಾರು ಆಯೋಜನೆ ಮಾಡ್ತಾರೆ, ಆಯೋಜಕರು ಇರ್ತಾರೆ. ಈಗ ನಿನ್ನೆ ಆಗಿದ್ದು ಹಬ್ಬದ ಪ್ರಯುಕ್ತ ಅಂತ ಹೇಳ್ತಾ ಇದ್ದಾರೆ, ಇನ್ವೆಸ್ಟಿಗೇಷನಲ್ಲಿ ಏನು ಅಂತ ಗೊತ್ತಾಗ್ತದೆ. ಬಟ್ ಮುಂದೆ ಯಾವ ಈ ಮುಂದೆ ಆಮೇಲೆ ಏನು ಕ್ರೀಡೆಗೋಸ್ಕರ ಅಥವಾ ಏನು ಆರ್ಗನೈಸ್ ಮಾಡಿ ನಡೆಸ್ತಾರೆ ಅವರಿಗೆ ಈಗಾಗಲೇ ನಾವು ಅವ್ರನ್ನ ಲಿಸ್ಟ್ ಮಾಡ್ತಾ ಇದ್ದೀವಿ. ಅವರಿಗೆ ನಾವು ಎಸ್ ಒ ಪಿ ಪ್ರಕಾರನೇ ಪರ್ಮಿಷನ್ ತಗೊಂಡೆ ಸಕ್ಷಮ ಪ್ರಾಧಿಕಾರ ಈ ರೀಸೆಂಟಾಗಿ ಬಂದಿರತಕ್ಕಂಥ ಲಾಸ್ಟ್ ವೀಕ್ ಬಂದಿರತಕ್ಕಂಥ ಅಧಿಸೂಚನೆ ಪ್ರಕಾರ ಡಿ ಸಿನೇ ಇದಕ್ಕೆ ಅಥಾರಿಟಿ ಇದಕ್ಕೆ ಪರ್ಮಿಷನ್ ಕೊಡಲಿಕ್ಕೆ. ಇಪ್ಪತ್ತೆರಡರ ಆದೇಶದಲ್ಲೂ ಅದೇ ಇದೆ, ಈಗೂ ಅದೇ ಇದೆ. ಸೊ ಹಂಗಾಗಿ ಅದ್ರ ಪ್ರಕಾರ ಅವರು ಪರ್ಮಿಷನ್ ತೊಗೊಂಡು ಆ ಕಂಡೀಷನಿಗೆ ಬದ್ಧವಾಗಿದ್ದೀವಿ ಅಂತ ಬರೆದು ಕೊಟ್ಟರೆ ಮಾತ್ರ ಅದಕ್ಕೆ ಕ್ಲೋಸ್ಡ್ ಇದರಲ್ಲಿ ನಡೆಸಬೇಕು, ರೋಡಲ್ಲಿ ಯಾವುದೂ ನಡೆಸಬಾರ್ದು.
ಆ ಪರ್ಮಿಷನ್
ಆ ಥರ ಕಂಡೀಷನ್ಸ್ ಇದೆ. ಆ ಕಂಡೀಷನ್ ಬದ್ಧವಾಗಿಯೇ ಅವ್ರು ಮಾಡಬೇಕು.
ನಮಗೆ ಹೋರಿ ಹಬ್ಬ ಪ್ರೈಸ್ ಅಂತ ಬಂದ್ರೆ ಗ್ರಾಮೀಣ ಪ್ರದೇಶದ ಅಂದ್ರೆ ಆ
ಜಾಗದಲ್ಲಿ ಮಾಡಿದ್ರು ಕೂಡ ಈಗಿನ ಇದು ಸಾರ್ವಜನಿಕ ಸ್ಥಳಗಳಲ್ಲಿ ಮಾಡಬೇಕಾದ್ರೆ ಅಪ್ಲೈ ಆಗ್ತದೆ. ಹಿಂದಿನ ಏನು ಎಸ್ ಒ ಪಿ ಇದೆ ಗೌರ್ಮೆಂಟಿಂದ ಬಂದದ್ದು, ಅದು ಎಲ್ಲೇ ಮಾಡಿದ್ರೂ ಕ್ರೀಡೆ ಅಂತೇಳಿ ಹೋರಿ ಹಬ್ಬ ಏನು ಮಾಡ್ತಾರೆ, ಜಲ್ಲಿಕಟ್ಟು ಅಂತ ಏನು ಮಾಡ್ತಾರೆ, ಅದಕ್ಕೂ ಕಂಡೀಷನ್ಸ್ ಇದೆ. ಆ ಕಂಡೀಷನ್ಸೇ ಫುಲ್ಫಿಲ್ ಆಗಿಯೇ ಮಾಡಬೇಕು.
ಮೇಡಮ್, ಎಷ್ಟು ಒಟ್ಟು ಎಷ್ಟು ಜನರನ್ನ ಈಗ ಅರೆಸ್ಟ್ ಮಾಡಿದ್ರಿ?
ಅವಾಗ ಏನಾದ್ರು ಸಾವು ನೋವಾದ್ರೆ, ಪರ್ಮಿಷನ್ ತಗೊಂಡ್ರು ಸಾವು ನೋವಾದ್ರೆ?
ಅವ್ರ ಮೇಲೆ ಕೇಸ್ ಆಗುತ್ತೆ ಅವಾಗ, ಆರ್ಗನೈಸರ್ಸ್ ಮೇಲೆ ಪ್ರಕರಣ ದಾಖಲಾಗತ್ತೆ.
ಮೇಡಮ್, ಒಟ್ಟು ನಾಲ್ಕು ಕೇಸ್ಗಳಲ್ಲಿ.
ಆರ್ಗನೈಸರ್ಸು ಅದಕ್ಕೆ ನೇರವಾಗಿ ಜವಾಬ್ದಾರಿ ಇರ್ತಾರೆ. ಅವ್ರ ಕಡೆಯಿಂದನೇ ಅಫಿಡೇಟ್ ತೊಗೊಂಡೇ ನಾವು ಪರ್ಮಿಷನ್ಗೆ ಅದು ರೂಲ್ಸ್ ಪ್ರಕಾರನೇ ನಾವು ಮಾಡ್ತೀವಿ. ಕಂಡೀಷನ್ಸು ತುಂಬಾ ಕಂಡೀಷನ್ಸ್ ಇದೆ ಅದರಲ್ಲಿ, ಅದ್ರ ಪ್ರಕಾರ ಅವ್ರ ಕಂಡೀಷನ್ ಇಟ್ಕೊಂಡು ಮಾಡಬೇಕಾಗತ್ತೆ. ಆಮೇಲೆ ಇನ್ನೊಂದು ತಪ್ಪು ಕಲ್ಪನೆ, ನಾವೆಲ್ಲ ಬಂದ್ ಮಾಡ್ತಾ ಇದ್ದೀವಿ ಅಂತ ತಪ್ಪು ಕಲ್ಪನೆ ಮಾಧ್ಯಮ ಮೂಲಕ ನಾನು ಇನ್ನೊಂದು ಸಲ ಹೇಳ್ತೀನಿ. ಹಬ್ಬದಲ್ಲಿ ಮೆರವಣಿಗೆ ಮಾಡೋಕ್ಕೆ ನಾವು ಯಾವುದು ಅದು ಏನು ಹೋರಿನ ಅವರು ಡೆಕೋರೇಷನ್ ಮಾಡಿ ಎಲ್ಲ ಟೆಂಪಲಿಗೆ ಹೋಗಿ ಟೆಂಪಲ್ದೆಲ್ಲ ಮುಗಿಸ್ಕೊಂಡು ಬಂದು ಕೊನೆಗೆ ಹಿಡ್ಕೊಂಡು ಹೋಗ್ತಾರೆ. ಕೈಲಿ ಹಗ್ಗ ಇಟ್ಕೊಂಡು ಓಡಿಸಿದೆ ಓಡಿಸದೇನೆ ಹೋರಿನ ಕೈಲಿ ಹಗ್ಗ ಇಟ್ಕೊಂಡು ಮೆರವಣಿಗೆ, ಮೆರವಣಿಗೆ ಇನ್ the sense ಗುಡಿಗೆಲ್ಲ ಹೋಗ್ಬಿಟ್ಟು ಆಮೇಲೆ ಅದನ್ನು ಕರ್ಕೊಂಡು ಹೋಗ್ರಿ ಅಂತ ಹೇಳಿದ್ದೀವಿ. ಇದಕ್ಕೆ ನಿಮ್ಮ ಹೋರಿ ಹೊರಗೆ ಬಿಡಬೇಡ್ರಿ, ನಿಮ್ಮ ಹೋರಿಗೆ ಡೆಕೋರೇಷನ್ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ಮಾಧ್ಯಮದ ಮೂಲಕ ನಾನು ಇನ್ನೊಂದ್ಸಲ ಜಿಲ್ಲೆ ಜನತೆಗೆ ಮತ್ತೆ ಮತ್ತೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಈಗಾಗಲೇ ನಾಲ್ಕು ಸಾವಾಗಿದೆ, ಫರ್ದರ್ ಈ ಥರದ್ದು ಯಾವುದು ಮುಂದುವರಿಬಾರ್ದು. ಹಾಗಾಗಿ ಬೆದರಿಸುವುದು ಏನಿದೆ ಅದನ್ನು ಬಿಟ್ಬಿಟ್ಟು ನಿಮಗೆ ಹೋರಿಗಳನ್ನು ಏನಿದೆ ಅದನ್ನು ತಗೊಂಡು ಟೆಂಪಲ್ಗೆ ಏನು ಹೋಗ್ತೀರಿ, ಏನು ಸಂಪ್ರದಾಯ ಇದೆ ನಿಮ್ಮದು, ಆ ಥರ ಮಾಡಿಕೊಂಡು ಮನೆಗೆ ಸೇಫಾಗಿ ತೊಗೊಂಡು ಹೋದರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ.
ಅಮಾವಾಸ್ಯೆ ನಂತರ.
ಪರ ವಿರೋಧ ಇದ್ದೇ ಇರುತ್ತೆ ಯಾವುದಕ್ಕೂ. ಈಗ ಹಿಂದೆ ನಮ್ಮಲ್ಲಿ ಡಿ ಜೆ ಬ್ಯಾನ್ ಆದಾಗೂ ಇದೇ ಥರ ಆಗಿತ್ತು. ಬಟ್ ಇದು ಸಾವು ನೋವು ಆಗೋದ್ರಿಂದ ಇದಕ್ಕೆ ಆ್ಯಕ್ಚುಲಿ ಕಾನೂನು ಬಾಹಿರ ಇರೋದ್ರಿಂದ ಅವಕಾಶನೇ ಇಲ್ಲ. ಇನ್ ಕೇಸ್ ನಡೆಸಬೇಕಾದ್ರೂ ಏನು ಗೌರ್ಮೆಂಟಿಂದ ಒಂದು ಏನು ಇದು ಬಂದಿದೆ, ಎಸ್ ಒ ಪಿ ಬಂದಿದೆ, ಅದು ನಡೆಸಬೇಕಾದ್ರೆ ಏನು ಮಾಡಬೇಕು ಅಂತ ಎಸ್ ಒ ಪಿ ಇದೆ. ಅದನ್ನು ಸಾಂಪ್ರದಾಯಿಕ ಕ್ರೀಡೆ ಅಥವಾ ಅದು ಸ್ಪರ್ಧೆ ಅಂತಲೇ ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದ್ರ ಪ್ರಕಾರ ಅವರು ಮಾಡಬೇಕಾಗುತ್ತೆ, ಕ್ಲೋಸ್ಡ್ ಇರೋದಿಲ್ಲ. ಅವೆಲ್ಲ ಫುಲ್ ಕಂಡೀಷನ್ ಫುಲ್ಫಿಲ್ ಆಗಿಲ್ಲ ಅಂದರೆ ಪರ್ಮಿಷನ್ ಸಿಗಲ್ಲ ಅವರಿಗೆ. ಆಮೇಲೆ ಡಿ ಸಿ ಅವ್ರ ಕಡೆಯಿಂದನೇ ಪರ್ಮಿಷನ್ ತೊಗೋಬೇಕು. ಆ ಕಂಡೀಷನಿಗೆ ಫುಲ್ಫಿಲ್ ಆಗಲಿಕ್ಕೆ ಅಫಿಡವಿಟ್ ಕೊಟ್ಟಾಗ ಮಾತ್ರ ಅದಾಗುತ್ತೆ.
ಮೇಡಮ್, ಇಲ್ಲಿ ಕೊಬ್ಬರಿ ಬಿಡೋರು, ಹೋರಿ ಬಿಡೋರ್ಕಿಂತನೂ ಕೊಬ್ಬರಿ ಹರಿಯೋರು ಬಹಳಷ್ಟು ಈ ಇದ್ರೊಳಗಡೆ ಸಾವು ನೋವುಗಳನ್ನ ಅನುಭವಿಸ್ತಾರೆ. ಸೊ ಅಂಥವ್ರಿಗೆ ಏನು ಹೇಳ್ತೀರಿ ಮೇಡಮ್ ಅವರು?
ನೋಡಿ, ಯಾವುದನ್ನು ನಾವು ಎಂಟರ್ಟೈನ್ಮೆಂಟಿಗೆ ಅಥವಾ ಆಚರಣೆ ಅಂತ ಮಾಡಬೇಕಾದ್ರೆ ಅದು ನಮ್ಮ ಸಾವಿಗೆ ಅದು ಕಾರಣ ಆಗುತ್ತೆ ಅಥವಾ ನಮ್ಮ ಇದಕ್ಕೆ ಕಾರಣ ಆಗುತ್ತೆ, ನೆಗೆಟಿವ್ಗೆ ಕಾರಣ ಆಗುತ್ತೆ ಅನ್ನೋದು ಅಂಥದಕ್ಕೆ ಅಡ್ಡ ಹೋಗಬಾರ್ದು. ಯುವಕರಲ್ಲಿ ಮತ್ತೊಂದು ಸಲ ನಾನು ಮನವಿ ಮಾಡ್ತೀನಿ, ಇದರಲ್ಲಿ ಪ್ರತಿಷ್ಠೆನೂ ಬೇಡ. ಆಮೇಲೆ ಇನ್ನೊಂದು ನಾನು ನೋಡಿದ್ದೇನೆಂದರೆ, ಆ ಹೋರಿ ಒಂದು ಹಂಡ್ರೆಡ್ ಮೀಟರ್ ಸ್ಪೀಡಲ್ಲಿ ಓಡಿ ಬರ್ತಾ ಇದೆ, ಭಾಳ ಫಾಸ್ಟ್ ಇರುತ್ತೆ. ಇವರು ಯಾವ ಧೈರ್ಯದ ಮೇಲೆ ಅದಕ್ಕೆ ಅಡ್ಡ ಹೋಗ್ತಾರೆ ಅಂತ ಆ ಸ್ಪೀಡಿಗೆ ಗುದ್ಕೊಂಡು ಹೋಗ್ಬಿಡುತ್ತೆ ಅದು. ಸೊ ಆ ಥರ ಅಡ್ಡ ಹೋಗಿ ಹುಚ್ಚುತನ ಮಾಡಿಕೊಂಡು ಜೀವ ಕಳ್ಕೊಳ್ಳೋದು ಬೇಡ, ಆ ಥರ ಆಗಬಾರ್ದು ಅಂತ ನಾವು ಹೇಳ್ತೀವಿ.
ಇನ್ನೊಂದು ಏನಾಗ್ತಾ ಇದೆ ಮೇಡಮ್, ಹೋರಿ ಇದರಲ್ಲಿ.